ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು murali maluru. ಸ್ನೇಹಿತರೆ, ಟೂರ್ ಹೋಗಿದ್ದಂಥ, ಏನು ಪ್ರವಾಸಕ್ಕೆ ಹೋಗಿದ್ದಂತಹ ಇಪ್ಪತ್ತೆಂಟು ಜನರ ಕುಟುಂಬಗಳ ಮನೆಯಲ್ಲಿ ಈಗ ಸ್ಮಶಾನ ಮೌನ. ಮಗನನ್ನು, ಗಂಡನನ್ನು, ಅಣ್ಣನನ್ನು, ತಮ್ಮನನ್ನು ಕಳ್ಕೊಂಡಂತಹ ಕುಟುಂಬಗಳಿದಾವಲ್ಲ, ಅವರ ಸದಸ್ಯರೇನಿದ್ದಾರೆ ಅವ್ರಿಗೆ ಈಗ ಬಾಯಿ ಮಾತಲ್ಲಿ ನಾವು ಯಾರಾದರೂ ಸಮಾಧಾನ ಹೇಳೋದಕ್ಕೆ ಸಾಧ್ಯ ಇದೆಯಾ? ನಮ್ಮ ನಾಲಿಗೆಗಳು ಹೊರಳೋದೇ ಇಲ್ಲ. ಈ ಸಾವು ನೋವುಗಳ ನಡುವೆ ಈ ರೀತಿಯ ದಾಳಿಗಳಿಂದ ದೇಶದ ಒಳಗು ಹೊರಗು ದೊಡ್ಡ ಮಟ್ಟದ ಚರ್ಚೆಗಳು ನಡೀತಿದ್ದಾವೆ. ಜೊತೆಗೆ ಈ ಚರ್ಚೆಗಳಿಗೆ ಧರ್ಮದ ಪೇಂಟಿಂಗ್ ಮಾಡೋದಕ್ಕೆ ಜನ ಕ್ಯೂ ನಿಂತಿದ್ದಾರೆ. ಸ್ಪಷ್ಟವಾಗಿ ಹೇಳೋದಾದರೆ ಈ ಉಗ್ರಗಾಮಿಗಳು, ಭಯೋತ್ಪಾದಕರು ಅನ್ನೋರಿಗೆ ಯಾವುದೇ ಧರ್ಮ ಇಲ್ಲ ಅನ್ನೋದನ್ನು ಸಾಕಷ್ಟು ದಾಳಿಗಳು ನಮಗೆ ಸ್ಪಷ್ಟವಾಗಿ ತಿಳಿಸ್ತಾ ಹೋಗ್ತವೆ. ಆದರೂ ಇಂತಹ ಘಟನೆಗಳು ನಡೆದಾಗ ಸಾವು ನೋವುಗಳನ್ನು ರಾಜಕೀಯ ಕೆಸರಚಾಟಕ್ಕೆ ಬಳಸುವಂತಹ ಜನರ ಕ್ರೂರ ಮನಸ್ಥಿತಿ ಮಾತ್ರ ಈ ಭಯೋತ್ಪಾದಕರು ಅಂತ ಇದರಲ್ಲ, ಅವ್ರಿಗಿಂತಲೂ ಕೆಟ್ಟದ್ದು ಮತ್ತು ಅವ್ರಿಗಿಂತಲೂ ಮೇಲೆ. ಈ ರೀತಿ ಧರ್ಮಗಳನ್ನು ಎಳೆತಂದು ಮೇಯ್ನ್ ವಿಚಾರ ಯಾವುದು ಮಾತಾಡಬೇಕು ಅದರಿಂದ ಜನರನ್ನ ಬೇರೆ ಕಡೆಗೆ ತಗೊಂಡು ಹೋಗ್ಬಿಡ್ತಾರೆ. ಈಗ ಮೇನ್ ಸ್ಟ್ರೀಮ್ ಮೀಡಿಯಾಗಳೇನಿದಾವೆ ಅವುಗಳಂತೂ ಮೋದಿ ಸರ್ಕಾರವನ್ನು ಪ್ರಶ್ನೆ ಮಾಡೋದೇ ಇಲ್ಲ. ಅವರನ್ನು ಪ್ರಶ್ನೆ ಮಾಡದೆ ಉಳಿದವರು ಉಳಿದ ಎಲ್ಲ ಮಾತುಗಳನ್ನು ಇವರು ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಈ ದೇಶದಲ್ಲಿ ಜೀವಿಸ್ತಾ ಇರುವಂಥ ಮುಸ್ಲಿಂ ಕುಟುಂಬಗಳ ಹತ್ರ ಹೋಗಿ ಇದಕ್ಕೇನು ಹೇಳ್ತೀರಾ, ಕೊಂದವರು ನಿಮ್ಮವರೇ ಅಲ್ವಾ, ನಿಮ್ಗೆ ಏನು ಅನಿಸುತ್ತೆ, ಇದರಲ್ಲಿ ಯಾರು ತಪ್ಪಿದೆ, ಭಾಳ ಬದುಕಬೇಕಾಗಿದ್ದಂತಹ ಆ ಇಪ್ಪತ್ತೆಂಟು ಜನರ ಸಾವಿಗೆ ಕಾರಣ ಯಾರು, ಇದರಲ್ಲಿ ಕೇಂದ್ರದ ಹೊಣೆ ಎಷ್ಟು, ಇದರಲ್ಲಿ ಮುಸ್ಲಿಮರ ಪಾತ್ರ ಇದೆಯಾ, ಪಾಕಿಸ್ತಾನ ಕುಮ್ಮಕ್ಕು ನೀಡ್ತಿದೆಯಾ ಅಂತ ಮಾತಾಡೋದಕ್ಕೆ ಶುರು ಮಾಡಿಬಿಡ್ತಾರೆ. ಸೋಷಿಯಲ್ ಮೀಡಿಯಾ ಅಂತೂ ಈ ವಿಚಾರಗಳೇನಾದರೂ ಬಂದಾಗ ಗಬ್ಬೆದ್ದು ನಾರತ್ತೆ. ಈ Pahalgam ದಾಳಿಯ ಬಗ್ಗೆ ರಾಜಕಾರಣಿಗಳು, ಅಧಿಕಾರಿಗಳು ಹಾಗೆ ಜನಸಾಮಾನ್ಯರು ಏನು ಹೇಳ್ತಿದ್ದಾರೆ, ಯಾರು ಇಂಥ ಅನ್ಯಾಯಗಳ ಅನ್ಯಾಯದ ಸಾವುಗಳ ಹೊಣೆಯನ್ನು ಹೊರ್ತಾರೆ, ಸಾವಿಗೆ ಮತ್ತೊಂದು ಸಾವು ನ್ಯಾಯ ಆಗತ್ತಾ, ಅಷ್ಟಕ್ಕೂ ಉಗ್ರಗಾಮಿಗಳಿಗೆ ಅಷ್ಟು ಸುಲಭವಾಗಿ ಸಲೀಸಾಗಿ ಒಂದು ಸೂಕ್ಷ್ಮ ಪ್ರದೇಶಕ್ಕೆ ಪ್ರವೇಶ ಸಿಗೋದಾದರೂ ಹೇಗೆ, ಈ ಎಲ್ಲದರ ಬಗ್ಗೆ ಜವಾಬ್ದಾರಿ ತೆಗೆದುಕೊಳ್ಬೇಕಾದ ನಮ್ಮ ನಾಯಕರು ಏನು ಹೇಳ್ತಾರೆ ಅನ್ನೋದನ್ನೆಲ್ಲವನ್ನು ಒಂದು ಚಿಕ್ಕದಾಗಿ ಡೀಟೇಲ್ ಆಗಿ ಈ ಒಂದು ವಿಡಿಯೋವನ್ನು ಮಾಡಿದ್ದೀವಿ. ದಯವಿಟ್ಟು ಸ್ಕಿಪ್ ಮಾಡದೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಈ ಘಟನೆ ತಿಳ್ಕೊಳ್ಳೋದಕ್ಕೂ ಮೊದಲು ಪಹಲ್ಗಾಮ್ನ ಜಿಯೋಗ್ರಫಿ ಬಗ್ಗೆ ತಿಳ್ಕೊಳ್ಳೋಣ, ಅದಾದಮೇಲೆ ಘಟನೆ ಬಗ್ಗೆ ಮಾತನಾಡ್ತಾ ಹೋಗೋಣ. Pahalgam ಅನ್ನೋದು ಒಂದು ಜಮ್ಮು ಕಾಶ್ಮೀರದ ಯೂನಿಯನ್ ಟೆರಿಟರಿಗೆ, ಅಂದರೆ ಕೇಂದ್ರಾಡಳಿತ ಪ್ರದೇಶದ ಒಂದು ಜಾಗ, ಒಂದು ಟೌನ್ ಅದು. ಸಮುದ್ರ ಮಟ್ಟದಿಂದ ಸರಿಸುಮಾರು ಏಳು ಸಾವಿರದ ಇನ್ನೂರು ಅಡಿ ಎತ್ತರದಲ್ಲಿರುವಂತಹ ಪ್ರದೇಶ, ಸುಮಾರು ಹದಿನೆಂಟು ಚದರ ಕಿಲೋಮೀಟರ್ ಪ್ಲೇಸನ್ನು ಹೊಂದಿರುವಂತಹ ಟೌನ್ ಇದು. ಈ ಪ್ಲೇಸ್ ವಿಸಿಟ್ ಮಾಡಿದವ್ರಿಗೆ ಇಲ್ಲಿನ ಪ್ರಕೃತಿ ಸೌಂದರ್ಯ ಎಂಥದ್ದು ಅನ್ನೋದು ಗೊತ್ತಿರುತ್ತೆ. ಸುತ್ತಮುತ್ತ ಶಿಖರಗಳನ್ನು ಹೊದ್ದುಕೊಂಡಿರುವಂತಹ ಏರಿಯಾ ಇದು. ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತಲೇ ತುಂಬ ಹೆಸರುವಾಸಿ. Pahalgam ಅಂದರೆ ಕುರುಬರ ಹಳ್ಳಿ ಅಂತ ಅರ್ಥ.
ಪಹಲ್ ಅಂದರೆ ಕುರುಬ, ಗೋಮ್ ಅಂತಂದರೆ ಹಳ್ಳಿ ಅಂತ ಅರ್ಥ. ಅಲ್ಲಿ ಹೆಚ್ಚು ಹುಲ್ಲುಗಾವಲು ಇರೋದ್ರಿಂದ ಬಹುಶಃ ಅಲ್ಲಿನ ಜನ ಹೈನುಗಾರಿಕೆಗೆ ಹೆಚ್ಚು ಒತ್ತು ಕೊಟ್ಟಿದ್ರಿಂದ ಈ ಒಂದು ಹೆಸರು ಬಂದಿರ್ಬೋದೇನೋ. ಒಂದು ಕಡೆ ಲಿಡ್ಡರ್ ನದಿ, ಮತ್ತೊಂದು ಕಡೆ ಅಂದರೆ ಅಮರ್ನಾಥ್ ಟೆಂಪಲ್ ಕಡೆಯಿಂದ ಮತ್ತೊಂದು ಹೊಳೆ ಬರುತ್ತೆ. ಸೊ ಇವೆರಡೂ ಸೇರುವಂತಹ ಜಾಗದಲ್ಲಿ ಈ ಒಂದು Pahalgam ಅನ್ನೋ ಟೌನ್ ಇದೆ. ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಈ ಒಂದು ಏರಿಯಾದಲ್ಲಿ ಇದ್ದಂತಹ ಜನಸಂಖ್ಯೆ ಎಷ್ಟಪ್ಪ ಅಂದರೆ ಒಂಬತ್ತು ಸಾವಿರದ ಇನ್ನೂರ ಅರವತ್ತ ನಾಲ್ಕು. ಇದರಲ್ಲಿ ಏಯ್ಟಿ ಪರ್ಸೆಂಟ್ ಮುಸ್ಲಿಂ ಜನ ಇದ್ದಾರೆ. ಸರಿಸುಮಾರು ಹದಿನೆಂಟು ಪರ್ಸೆಂಟ್ನಷ್ಟು ಹಿಂದೂಗಳಿದ್ದಾರೆ, ಉಳಿದ ಎರಡು ಪರ್ಸೆಂಟ್ನಷ್ಟು ಇತರೆ ಧರ್ಮದವರು ಇದ್ದಾರೆ. ಸ್ವಿಟ್ಜರ್ಲ್ಯಾಂಡ್ ಅಂತ ಕರ್ಸ್ಕೊಳ್ಳೋ ಈ ಜಾಗಕ್ಕೆ ನೀವೇನಾದರೂ ಅನಂತ್ನಾಗ್ ಸಿಟಿಯಿಂದ ಹೋಗ್ಬೇಕಂದ್ರೆ ಬೈ ರೋಡ್ ಹೋಗೋದಾದರೆ ನಲವತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಆಗುತ್ತೆ. ಅದೇ ರೀತಿ ಶ್ರೀನಗರದಿಂದ ಬರ್ತೀನಿ ಅಂದರೂ ನೀವು ಅನಂತ್ನಾಗ್ ಸಿಟಿಯನ್ನು ಟಚ್ ಮಾಡಿನೇ ಹೋಗ್ಬೇಕಾಗತ್ತೆ. ಇದು ಬೇಡ, ಸೋನ್ ಪ್ರಯಾಗ್ ಕಡೆಯಿಂದ ಬರ್ತೀವಿ ಅಂತೇನಾದ್ರು ಅಂದರೆ ಅದು ಕನಸಿನ ಮಾತು. ಯಾಕಂದರೆ ಅಲ್ಲಿ ಶಿಖರಗಳೇ ಶಿಖರಗಳೇನಿದ್ದಾವೆ ಅವುಗಳನ್ನು ಹತ್ತಿ ಇಳಿಯುವಂತಹ ಸಾಹಸವನ್ನು ಮಾಡೋದು ತುಂಬಾ ಕಷ್ಟ. ಇನ್ನು ಜಮ್ಮು ಕಾಶ್ಮೀರ್ ಕಡೆಯಿಂದ ಹೋಗ್ತೀನಿ ಅಂತಂದರೆ ನೂರ ನಲವತ್ತ ಎಂಟು ಕಿಲೋಮೀಟರ್ ಆಗುತ್ತೆ. ಬೈ ಏರಲ್ಲಿ ಹೋಗ್ತೀವಿ ಅಂದರೆ ಇದರಲ್ಲಿ ಒಂದು ಅರ್ಧದಷ್ಟು ಕಡಿಮೆ ದೂರ ಆಗ್ಬೋದು. ಇಲ್ಲಿಗೆ ಹೋಗೋದಕ್ಕೆ ಇಷ್ಟು ಕಷ್ಟಪಡಬೇಕು. ಪ್ರತಿ ವರ್ಷ ಬೇಸಿಗೆ ಟೈಮಲ್ಲಿ ಚಾರ್ಧಾಮ್ ಯಾತ್ರೆಗಳು ನಡೆಯುತ್ತೆ, ಅಮರ್ನಾಥ್ ಯಾತ್ರೆಗಳು ನಡೆಯೋದು ಅದೊಂದು ರೂಢಿಯಾಗಿದೆ. ಈ ಅಮರ್ನಾಥ್ ಯಾತ್ರೆ ಹೋಗ್ಬೇಕಂದ್ರೆ ಬೈ ವಾಕ್ ನೀವು Pahalgam ಹೋಗಿನೇ ಹೋಗ್ಬೇಕಾಗತ್ತೆ. ಇದೊಂದೇ ದಾರಿ ಇರ್ತಕ್ಕಂಥದ್ದು. ಪಹಲ್ಗಾಮ್ನಿಂದ ಚಂದನ್ವಾಡಿಗೆ ಸುಮಾರು ಮೂವತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. ನಿಮ್ಮ ಗಾಡಿಗಳನ್ನ ಅಲ್ಲಿ ಪಾರ್ಕ್ ಮಾಡಿ ಅಲ್ಲಿಂದ ನೀವು ಟ್ರೆಕ್ಕಿಂಗ್ ಮಾಡಿಕೊಂಡು ಅಮರ್ನಾಥ್ಗೆ ಹೋಗ್ಬೇಕಾಗತ್ತೆ. ಇನ್ನು Pahalgam ಅಲ್ಲಿ ನೂರಾರು ರೆಸಾರ್ಟ್ಗಳಿದಾವೆ, ವನ್ಯಜೀವಿಗಳಿದಾವೆ ಅನ್ನೋದು ಎಲ್ರಿಗೂ ಗೊತ್ತಿರುತ್ತೆ. ಜೊತೆಗೆ ಅಲ್ಲಿ ಒಂದು ಗಲ್ಫ್ ಕ್ಲಬ್ ಕೂಡ ಇದೆ. ಸ್ಟಾರ್ ಸಿಟಿ ಅಂತಲೇ ಹೇಳ್ಬೋದು ಈ ಒಂದು ಏರಿಯಾವನ್ನ. ಲಕ್ಷಾಂತರ ಜನ ಇಲ್ಲಿಗೆ ಪ್ರವಾಸ ಮಾಡ್ತಿರ್ತಾರೆ. ಮೇಜರ್ ಸೋರ್ಸ್ ಆಫ್ ಇನ್ಕಮ್ ಯಾವುದಪ್ಪ ಈ ಒಂದು ಏರಿಯಾಗೆ ಅಂತಂದ್ರೆ ಅದು ಟೂರಿಸಂ ಮಾತ್ರ. ಹಿಂದೂಗಳನ್ನ ಹುಡುಕಿ ಹುಡುಕಿ ಕೊಂದ್ರು ಅನ್ನೋ ಮಾತುಗಳನ್ನ ಆಡಿದ್ರಲ್ಲ, ಜಸ್ಟ್ ಇದನ್ನ ನೆನಪಿಟ್ಕೊಳ್ಳಿ, ಮತ್ತೆ ಇದ್ರ ಬಗ್ಗೆ ಮಾತನಾಡೋಣ. ಇಂಥ ಏರಿಯಾ Pahalgam. ಈಗ ನಿಮಗೆ ಗೊತ್ತಾಗಿರುತ್ತೆ ಈ ಏರಿಯಾ ಹೇಗಿದೆ ಅನ್ನುವಂಥದ್ದು. ಜಸ್ಟ್ ನಿಮ್ಗೆ ಒಂದು ಅಂದಾಜು ಇರಲಿ ಅಂತ ಇಷ್ಟು ಡೀಟೇಲ್ನ ನಿಮಗೆ ಹೇಳಬೇಕಾಯ್ತು. ಇಂಥ ಪ್ರದೇಶದಲ್ಲಿ ಇಪ್ಪತ್ತೆಂಟು ಜನರನ್ನ ಸಲೀಸಾಗಿ, ಅದು ಟೂರಿಸ್ಟ್ಗಳನ್ನು ಸಲೀಸಾಗಿ ಕೊಂದು ಹೋಗ್ತಾರೆ ಅಂದರೆ ಹೇಗೆ? ಜಮ್ಮು ಕಾಶ್ಮೀರ ಅನ್ನೋದು ಯೂನಿಯನ್ ಟೆರಿಟರಿ, ಅಂದರೆ ಏನು ಕೇಂದ್ರಾಡಳಿತ ಪ್ರದೇಶ. ಇಲ್ಲಿನ ಪೂರ್ತಿ ಭದ್ರತೆ ವ್ಯವಸ್ಥೆಯನ್ನು ನೋಡ್ಕೊಳ್ಳೋದು ಕೇಂದ್ರ ಸರ್ಕಾರ. ನಮ್ಮಲ್ಲಿ ನಾರ್ಮಲ್ ಆಗಿ ಜನ ಹೇಗೆ ಓಡಾಡ್ತಾರೋ ಆ ರೀತಿ ಈ ಒಂದು ಏರಿಯಾಗಳಲ್ಲಿ ಮಿಲಿಟರಿ ಓಡಾಡುತ್ತೆ. ನಮ್ಮಲ್ಲಿ ಎಲೆಕ್ಷನ್ ಆದಾಗ ಸೆನ್ಸಿಟಿವ್ ಏರಿಯಾ ಅಂತ ಯಾವುದನ್ನ ಕರಿತೀವೋ ಅಲ್ಲೊಂದು ರಿಸರ್ವ್ ಪೊಲೀಸ್ ವ್ಯಾನನ್ನು ನಿಲ್ತೀವಿ. ಅಂಥದ್ರಲ್ಲಿ ಇದು ಜಮ್ಮು ಕಾಶ್ಮೀರ, ಇಲ್ಲಿ ಮಿಲಿಟರಿ ಇಲ್ಲದೆ ಇರುತ್ತಾ? ಹೆಜ್ಜೆಗೊಬ್ಬರಂತೆ ನಿಂತಿರ್ತಾರೆ, ಮತ್ತೆ ನಿಂತಿರಬೇಕು ಕೂಡ. ಇದು ಅಷ್ಟು ಸೆನ್ಸಿಟಿವ್ ಆಗಿರುವಂತಹ ಒಂದು ಪ್ರದೇಶ. ಈ ವಿಚಾರದ ಬಗ್ಗೆ ಈಗ ಸೋಷಿಯಲ್ ಮೀಡಿಯಾ ತುಂಬ ಜನ ಮಾತನಾಡ್ತಾ ಇದ್ದಾರೆ. ಅಲ್ಲಿಗೆ ಹೋಗಿ ನೋಡಿ ಬಂದಿರೋ ಜನ ಅಲ್ಲಿನ ಮಿಲಿಟರಿ ವ್ಯವಸ್ಥೆ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ಇದೇ ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚ್ಕೊಳ್ತಿದ್ದಾರೆ. ಮತ್ತೆ ಅವರಿಗೆ ಒಂದು ರೀತಿ ಶಾಕಿಂಗ್ ಆಗಿರೋ ವಿಚಾರ ಏನಪ್ಪಾ ಅಂದರೆ, ಈ ಉಗ್ರರು ಇಷ್ಟು ಸೆಕ್ಯೂರಿಟಿಯನ್ನು ದಾಟಿ ಅವರು ಒಳಗೆ ಹೋಗಿದ್ದು ಹೇಗೆ? ದೇಶಕ್ಕೆ ಕಾಡಬೇಕಾಗಿರುವಂಥ ಪ್ರಶ್ನೆ ಇದು ಒಂದೇನೆ.
ಈ Pahalgam ನ ಬೈರಸನ್ ಅನ್ನುವಂಥ ಪ್ಲೇಸ್ನಲ್ಲಿ ಈ ಒಂದು ಘಟನೆ ಆಗಿರುವಂಥದ್ದು. ನಿಮಗೆ ಶಾಕಿಂಗ್ ಸುದ್ದಿ ಏನು ಗೊತ್ತಾ? ಈ ಉಗ್ರಗಾಮಿಗಳೇನಾದರೂ ಪಶ್ಚಿಮದಿಂದ ಬರ್ತಾರಂದ್ರೆ ಈ ಒಂದು Pahalgam ಸಿಟಿಯನ್ನು ದಾಟ್ಕೊಂಡೇ ಬರಬೇಕು. ಅಥವಾ ಇವರೇನಾದರೂ ಕದ್ದು ಮುಚ್ಚಿ ಬಂದ್ರು ಅನಂತ್ನಾಗ್ ಟು Pahalgam ರೋಡ್ ಇದೆಯಲ್ಲ, ಆ ರೋಡನ್ನು ಕ್ರಾಸ್ ಮಾಡಿ ಒಳಗಡೆ ಬರಬೇಕಾಗತ್ತೆ. ಅಕಸ್ಮಾತ್ ಇವರೇನಾದರೂ ಈಸ್ಟ್ ಕಡೆಯಿಂದ ಬಂದರು ಅಂತ ಇಟ್ಕೊಂಡ್ರೆ ಈಸ್ಟ್ ಸೈಡು ಶಿಖರಗಳಿದ್ದಾವೆ. ಹಾಗೂ ಒಂದು ಕೈ ನೋಡೇ ಬಿಡೋಣ ಅಂತ ಬಂದರು ಅಂತ ತಿಳ್ಕೊಂಡ್ರು ಕೂಡ ಇವರು ಅಮರ್ನಾಥ್ ಟ್ರೆಕ್ಕಿಂಗ್ ಪಾಯಿಂಟ್ ಏನಿದೆಯಲ್ಲ ಆ ಚಂದನ್ವಾಡಿ, ಅಲ್ಲಿಂದ ಇವರು ಕದ್ದು ಮುಚ್ಚಿ ಬರಬೇಕಾಗತ್ತೆ. ಆ ಕಡೆಯಿಂದ ಬಂದಿದ್ರೂ ಕೂಡ ಅವರು ಈ ಒಂದು ರೂಟಲ್ಲಿ ಬರುವಾಗ ಸೆಕ್ಯೂರಿಟಿಯನ್ನು ದಾಟಿ ಬಂದಿದ್ದು ಹೇಗೆ ಅನ್ನೋ ಪ್ರಶ್ನೆ ಅಲ್ಲಿ ಕೂಡ ಕಾಡತ್ತೆ. ಯಾಕಂದ್ರೆ ಚಂದನ್ವಾಡಿಯಲ್ಲೂ ಕೂಡ ಮಿಲಿಟರಿ ಸೆಕ್ಯೂರಿಟಿ ಅನ್ನೋದು ಇರುತ್ತೆ. ಇಲ್ಲಿ ಹೆಜ್ಜೆಗೊಂದು ಪ್ರಶ್ನೆ ಹೇಳುತ್ತೆ. ಬಟ್ ಅದೆಲ್ಲ ಬಿಟ್ಟು ಇಲ್ಲಿ ಆಗ್ತಿರೋದು ಏನು? ಈ Pahalgam ದಾಳಿ ಮನುಷ್ಯತ್ವ ಇರುವಂಥ ಯಾರಾದರೂ ಕೂಡ ಖಂಡಿಸಲೇಬೇಕಾದಂಥ ಘಟನೆ. ಈ ಘಟನೆಯನ್ನು ಇಡೀ ದೇಶ ಧರ್ಮಾತೀತವಾಗಿ ವಿರೋಧ ಮಾಡ್ತಿದೆ, ಖಂಡಿಸ್ತಾ ಇದೆ. ಬಟ್ ಕೆಲವರು ಅಂದರೆ ಭಕ್ತರು, ಬಿ ಜೆ ಪಿ ರಾಜಕಾರಣಿಗಳು, ಕೆಲವು ಮೈನ್ ಸ್ಟ್ರೀಮ್ ಮೀಡಿಯಾಗಳು ಮಾತ್ರ ಈ ಘಟನೆಯನ್ನು ಮುಸ್ಲಿಂ ದ್ವೇಷ ಹೆಚ್ಚಿಸೋದಕ್ಕೆ ಅದಕ್ಕೆ ಬಳಸ್ಕೊಳ್ತಾ ಇದ್ದಾರೆ. ಉಗ್ರಗಾಮಿಗಳಿಗೆ ಬದಲಾಗಿ ಅಲ್ಲಿ ಪ್ರವಾಸಿಗರಿಗೆ ನೆರವಿಗೆ ನಿಂತಹ ಸ್ಥಳೀಯರನ್ನ, ದೇಶದ ಮುಸ್ಲಿಂ ಸಮುದಾಯವನ್ನು ರಕ್ತ ಪೀಪಾಸು ಸಮುದಾಯ ಅಂತ ಹೇಳ್ತಾ ಇಡೀ ಘಟನೆಗೆ ಧರ್ಮದ ಬಣ್ಣ ಹಚ್ಚುತ್ತಾ ತಮ್ಮ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಈ ಬೆಂಕಿಗೆ ತುಪ್ಪ ಸುರಿತಿರೋರು ಸಹ ಬಿಜೆಪಿ ಹಿಡಿತದಲ್ಲಿರೋರು, ಭಕ್ತರೇ ತುಂಬಿರುವಂಥ ಕೆಲವು ಮಾಧ್ಯಮಗಳು. ಇಂಥ ಟೈಮಲ್ಲಿ ಪಬ್ಲಿಕ್ ಟಿವಿ ರಂಗಣ್ಣ ಮಾತನಾಡಿದಂಥ ರೀತಿ ನೋಡಿದ್ರೆ ಈತ ಪತ್ರಕರ್ತ ಅಲ್ಲ, ಮನುಷ್ಯನಾಗಕ್ಕೆ ನಾಲಾಯಕ್ ಅಂತ ಅನ್ನಿಸದೆ ಹೋದ್ರೆ ನೀವು ಮನುಷ್ಯರೇ ಅಲ್ಲ ಅಂತ ಅನಿಸ್ಬೋದು. ಈತ ಈಗ ಆತನ ವರಸೆಯನ್ನ ಕೂಡ ಚೇಂಜ್ ಮಾಡ್ಕೊಂಡಿದ್ದಾನೆ, ಅದು ಬೇರೆ ವಿಚಾರ. ಅಲ್ಲಿ ಸಿಗಾಕೊಂಡಂತಹ ಪಲ್ಲವಿ ಅನ್ನೋ ಹೆಣ್ಣು ಮಗಳು ತನ್ನ ಗಂಡನನ್ನ ಉಗ್ರರು ಹತ್ಯೆ ಮಾಡಿದಾಗ ಮೂವರು ಸ್ಥಳೀಯ ಮುಸ್ಲಿಮರು ಬಿಸ್ಮಿಲ್ಲಾ ಬಿಸ್ಮಿಲ್ಲಾ ಅಂತ ನಮ್ಮನ್ನ ಸೇಫ್ ಆಗಿ ಕರ್ಕೊಂಡು ಬಂದು ರಕ್ಷಣೆಗೆ ನಿಂತರು ಅಂತ ಹೇಳಿಕೆ ಕೊಟ್ರೆ, ಅದೇ ಹೇಳಿಕೆಯನ್ನ ತಿರುಚಿಬಿಟ್ಟು ಇವರು ಬಿಸ್ಮಿಲ್ಲಾ ಬಿಸ್ಮಿಲ್ಲಾ ಅಂತ ಉಗ್ರರು ನನ್ನ ಗಂಡನನ್ನ ಕೊಂದ್ರು ಅನ್ನುವಂಥ ಸುದ್ದಿಯನ್ನ ಇವರು ಹಬ್ಬಿಸಿದ್ರು. ಈತ ಪಬ್ಲಿಕ್ ಟಿವಿ ರಂಗಣ್ಣ ಉಗ್ರರಿಗೆ ಹೆಲ್ಪ್ ಮಾಡೋರನ್ನ ಅವರ ಕುಟುಂಬಗಳನ್ನ ಒಟ್ಟಿಗೆ ಕೂಡಾಕಿ ಬೆಂಕಿ ಹಚ್ಚಬೇಕು, ನಾನಾಗಿದ್ರೆ ಹೋಗಿ ಬೆಂಕಿಯನ್ನ ಹಚ್ತಾ ಇದ್ದೆ ಅಂತ ಅಂದ್ರು. ಕರೆಕ್ಟ್, ನಿಮ್ಮ ಆಕ್ರೋಶ ಸರಿ, ಬಟ್ ಉಗ್ರರು ಒಳಗೆ ಬಂದಿದ್ದು ಹೇಗೆ ಅನ್ನೋದ್ರ ಮೇಲೆ ಅಲ್ವೇಲಣ್ಣ ಸುಡೋದು ಬಿಡೋದು ಆಗ್ಬೇಕಾಗಿರೋದು. ಇಂಥ ಸೂಕ್ಷ್ಮ ವಿಚಾರಗಳಲ್ಲಿ ಹೇಗೆ ವರ್ತಿಸಬೇಕು ಅನ್ನೋ ಕನಿಷ್ಠ ಜ್ಞಾನ ಇಲ್ಲದೆ ಬಾಯಿಗೆ ಬಂದಿದ್ದು ಮಾತಾಡಿದ್ರೆ ಸರಿನಾ ರಂಗಣ್ಣ? ದಯವಿಟ್ಟು ಇದ್ರ ಬಗ್ಗೆ ನೀವು ಉತ್ತರವನ್ನು ಕೊಡಿ. ಜನ ಟ್ರೆಂಡಿಂಗ್ ಜೊತೆ ಫಾಲೋ ಆಗ್ಬಿಡ್ತಾರೆ. ಇದೇ ಈ ನಮ್ಮ ದೇಶದ ಸಮಸ್ಯೆ. ಕಾಶ್ಮೀರದಂತಹ ಸೂಕ್ಷ್ಮ ಪ್ರದೇಶದಲ್ಲಿ ನಡೆದಂತಹ ಈ ಉಗ್ರರ ದಾಳಿಗೆ ಕಾರಣ ಯಾರು? ಜವಾಬ್ದಾರಿ ಹೊರಬೇಕಾದ ಕೇಂದ್ರ ಸರ್ಕಾರ ಏನು ಮಾಡ್ತಿದೆ? ಅಲ್ಲಿದ್ದ ರಕ್ಷಣಾ ಇಲಾಖೆ ಸೈನಿಕರು ಇದ್ದಕ್ಕಿದ್ದಂತೆ ಅಲ್ಲಿ ಇರಲಿಲ್ಲ ಯಾಕೆ? ಇವು ಕಾಮನ್ ಪ್ರಶ್ನೆಗಳು, ಜನ ಕೇಳಬೇಕಿರುವಂಥ ಪ್ರಶ್ನೆಗಳು. ಬಟ್ ಜನ ಈಗ ಮಾತನಾಡ್ತಿರೋದೇನು, ಈ ಪ್ರಶ್ನೆಗಳನ್ನು ಯಾರು ಕೇಳ್ತಾರೋ ಅವ್ರ ವಿರುದ್ಧ ಇವರು ಮಾತಾಡೋಕ್ಕೆ ಶುರು ಮಾಡೋದು. ಇನ್ನು ಪ್ರಧಾನಿ ಮೋದಿಗೆ ಈ ಬಗ್ಗೆ ಪ್ರಶ್ನೆ ಮಾಡಿರುವಂಥ ಪತ್ರಕರ್ತ ಶುಭಂಕರ್ ಮಿಶ್ರಾ ಅವರು ದೇಶ ನಮ್ಮ ಕೈಯಲ್ಲಿ ಸುರಕ್ಷಿತವಾಗಿದೆ ಅಂತ ಹೇಳಿದ್ರಿ ಅಲ್ವಾ? ನೋಟ್ ಬ್ಯಾನ್ನಿಂದ ಭಯೋತ್ಪಾದನೆ ನಿರ್ಮೂಲನೆ ಮಾಡ್ತೀವಿ ಅಂದಿದ್ರಿ, ಹಾಗಿದ್ರೂ ಈ ಯೋಜಿತ ದಾಳಿ ಹೇಗೆ ನಡೀತು ಅಂತ ಪ್ರಶ್ನೆಯನ್ನು ಮಾಡಿದ್ದಾರೆ. ಜೊತೆಗೆ ಕಾಶ್ಮೀರದ ಪ್ರವಾಸಿ ಸ್ಥಳದಲ್ಲಿ ಸೇನೆಯಾಗಲಿ ಪೊಲೀಸರಾಗಲಿ ಇರಲಿಲ್ಲ ಯಾಕೆ ಅಂತ ಪ್ರಾಮಾಣಿಕವಾಗಿ ಪ್ರಶ್ನೆಯನ್ನು ಮಾಡಿದ್ದಾರೆ. ಈ ಪ್ರಶ್ನೆಯಲ್ಲಿ ಒಬ್ಬ ದೇಶಾಭಿಮಾನಿ, ಜವಾಬ್ದಾರಿಯುತ ಪತ್ರಕರ್ತನ ಸಾತ್ವಿಕ ಸಿಟ್ಟು ನಮಗೆ ಅರಿವಾಗದೆ ಏನಾದರೂ ಹೋದರೆ ನಾವು ಮಾತಾಡೋದೆಲ್ಲ ಬೊಗಳೆ ಅಂತ ಅರ್ಥ ಆಗಬೇಕು. ಜೊತೆಗೆ ಕೇಂದ್ರ ಸರ್ಕಾರ ಕಾಶ್ಮೀರದಲ್ಲಿ ಮಾಡಿದಂತಹ ಕುತಂತ್ರವನ್ನು ಮಾಧ್ಯಮಗಳ ಮುಂದೆ ಇಟ್ಟಂತಹ retired major general J D Bakshi ಅವರು ಕೋವಿಡ್ ಟೈಮಲ್ಲಿ ಮೂರು ವರ್ಷ ಸೈನಿಕರ ನೇಮಕಾತಿ ಮಾಡಲಿಲ್ಲ. ಅದಷ್ಟೇ ಅಲ್ಲದೆ ಒಂದು ಲಕ್ಷ ಎಂಬತ್ತು ಸಾವಿರ ಸೈನಿಕರನ್ನ ಕೆಲಸದಿಂದ ತೆಗೆಯಲಾಯಿತು. ಇದನ್ನು ಮಾಡಿದವರು ಯಾರು? ನಾನು ಕಿಸ್ತ್ವಾರ್ನಲ್ಲಿ ಮೂರು ವರ್ಷ ಹೋರಾಟ ಮಾಡಿದ್ದೇನೆ. ಆಗ ನಾವು ಎಂಟೈರ್ ಕಂಟ್ರೋಲನ್ನು ಇಟ್ಕೊಂಡಿದ್ವಿ. ಹಣ ಉಳಿಸೋಕೆ ಸೈನಿಕರನ್ನ ತೆಗೆದಂತಹ ಜೀನಿಯಸ್ ಯಾರು ಅಂತ ಪ್ರಶ್ನೆ ಮಾಡಿದ್ದಾರೆ. ಇದು ದೇಶಭಕ್ತಿಯನ್ನ ಎದೆಯಲ್ಲಿ ಇಟ್ಕೊಂಡಿರ್ತಾರಲ್ಲ ಅವರೆಲ್ಲರ ಪ್ರಶ್ನೆ ಕೂಡ ಇದೇನೆ. ದೇಶಭಕ್ತಿ ಪಾಠ ಮಾಡ್ತಿರೋ ಚಕ್ರವರ್ತಿ ಸೂಲಿಬೆಲೆ ಅನ್ನೋರ ಬಾಯಲ್ಲಿ ಈ ಮಾತು ಬಂದಿದ್ಯಾ? ಇದರ ಬಗ್ಗೆ ಜನ ಅರ್ಥ ಮಾಡ್ಕೋಬೇಕಾಗಿದೆ. ಇನ್ನು ಈ ಘಟನೆಗೆ ನಿರೀಕ್ಷೆಯಂತೆ ಪ್ರಧಾನಿ ಮೋದಿ ಸಾಹೇಬರು ಪ್ರತೀಕಾರದ ಮಾತುಗಳನ್ನೇ ಮಾತನಾಡಿದ್ರು. ಈ ದಾಳಿ ಬಗ್ಗೆ ಅವರು ತಮ್ಮ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರೋ ಅವರು, ಈ ಹೇಯ ಕೃತ್ಯದ ಹಿಂದಿರುವವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ತೇವೆ, ಯಾರನ್ನು ಸುಮ್ಮನೆ ಬಿಡೋದಿಲ್ಲ, ಪ್ರತೀಕಾರ ತೀರಿಸ್ಕೊಳ್ತೇವೆ ಅಂತ ಮಾತನಾಡಿದ್ರು. ಇನ್ನು ಇಪ್ಪತ್ತೆಂಟು ಜನರ ಮಾರಣ ಹೋಮ ಆಗಿದ್ರು ಕೂಡ ಮೋದಿ ಎಲೆಕ್ಷನ್ ಕ್ಯಾಂಪೇನ್ ಮಾಡ್ತಿದ್ದಾರೆ. ಬಿಹಾರದಲ್ಲೂ ಕೂಡ ಅಬ್ಬರಿಸಿ ಬೊಬ್ಬಿರಿದಿದ್ದಾರೆ. ನಿಮಗೆ ಗೊತ್ತಾ, ರಾಜನಾಥ್ ಸಿಂಗ್ ಅಂತ ಒಬ್ಬ ವ್ಯಕ್ತಿ ಇದ್ದಾನೆ, ಆತನೇ ನಮ್ಮ ದೇಶದ ರಕ್ಷಣಾ ಮಂತ್ರಿ. ಎಲ್ಲರೂ ದೇಶದಲ್ಲಿ ಮೋದಿ ಬಿಟ್ಟರೆ ಬೇರೆಯವರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ. ಇಲ್ಲಿ ಮೋದಿ ಜೊತೆಗೆ ರಾಜನಾಥ್ ಸಿಂಗ್ ಕೂಡ ರಾಜೀನಾಮೆಯನ್ನು ಕೊಟ್ಟು ದೇಶ ನಡೆಸೋಕೆ ನಮಗೆ ಯೋಗ್ಯತೆ ಇಲ್ಲ ಅಂತೇಳಿ ಸೈಡಲ್ಲಿ ಕುತ್ಕೋಬೇಕು. ಈತನು ಒಂದು ಟ್ವೀಟ್ ಮಾಡಿದ್ದಾನೆ, ಅಮಾಯಕ ನಾಗರಿಕರ ಮೇಲಿನ ದಾಳಿ ಹೇಡಿತನ ಮತ್ತೆ ಅತ್ಯಂತ ಖಂಡನೀಯ ಅಂತ ಈತನು ಮಾತನಾಡಿದ್ದಾನೆ. ಈ ಬಗ್ಗೆ ಮಾತನಾಡಿರುವಂಥ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು, ಭಯೋತ್ಪಾದನೆಗೆ ವಿರುದ್ಧ ಇಡೀ ದೇಶ ಒಗ್ಗಟ್ಟಾಗಿದೆ, ಜಮ್ಮು ಮತ್ತು ಕಾಶ್ಮೀರದಲ್ಲಿ ಪರಿಸ್ಥಿತಿ ಸಾಮಾನ್ಯವಾಗಿದೆ ಅಂತ ಪೊಳ್ಳು ಹೇಳಿಕೆಯನ್ನು ನೀಡುವ ಬದಲು ಸರ್ಕಾರ ಇಂತಹ ಅಮಾನುಷ ಘಟನೆಗಳು ನಡೆಯದೆ ಇರೋ ಥರ ನೋಡ್ಕೊಳ್ಬೇಕು, ಅಮಾಯಕ ಭಾರತೀಯರು ಈ ರೀತಿ ಪ್ರಾಣ ಕಳ್ಕೊಳ್ಳದಿರೋ ಥರ ದೃಢವಾದಂಥ ಒಂದು ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಬಟ್ ಕರ್ನಾಟಕ ಬಿಜೆಪಿ ಅನ್ನೋ ಅಫಿಷಿಯಲ್ ಪೇಜ್ ರಾಹುಲ್ ಗಾಂಧಿ ಬಗ್ಗೆ ಒಂದು ಪೋಸ್ಟನ್ನು ಮಾಡಿ ಮತ್ತೆ ಅದನ್ನು ಡಿಲೀಟ್ ಮಾಡಿದ್ದಾರೆ. ನೋಡಿ, ರಾಜಕೀಯಕ್ಕೆ ಹೆಣಗಳನ್ನು ಹೇಗೆ ಬಳಸ್ತಾ ಇದ್ದಾರೆ ನಮ್ಮ ದೇಶದಲ್ಲಿ ಅನ್ನುವಂಥದ್ದನ್ನು. ಇದು ದುರಂತ ಸ್ಥಿತಿ ನಮ್ಮ ದೇಶ ಎದುರಿಸ್ತಾ ಇರ್ತಕ್ಕಂಥದ್ದು. ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ಸಿ ಎಂ ಸಿದ್ದರಾಮಯ್ಯ ಅವರು ಕಾಶ್ಮೀರದಲ್ಲಿ ಪ್ರವಾಸಿಗರ ಮೇಲೆ ಏನು ಇಲ್ಲಿಂದ ಹೊರಟಂತಹ ಪ್ರವಾಸಿಗರ ಮೇಲೆ ನಡೆದಿರುವಂತಹ ಉಗ್ರರ ದಾಳಿಯನ್ನು ಅತ್ಯಂತ ತೀವ್ರವಾಗಿ ಖಂಡಿಸಿದ್ದಾರೆ. ಕರ್ನಾಟಕದ ಪ್ರವಾಸಿಗರಲ್ಲಿ ಮಂಜುನಾಥ್ ರಾವ್ ಮತ್ತು ಭರತ್ ಭೂಷಣ್ ಅನ್ನೋರು ಮೃತಪಟ್ಟಿದ್ದಾರೆ. ಈ ವಿಚಾರದಲ್ಲಿ ಸಿದ್ದರಾಮಯ್ಯ ಅವರು ನಡ್ಕೊಂಡಂತಹ ರೀತಿ ಏನಿದೆ ಅದನ್ನು ಮೆಚ್ಚುವಂಥದ್ದು. ಮತ್ತು ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು ಯಾರ್ಯಾರಿದ್ದಾರೋ ಆ ಮೃತಪಟ್ಟಿರೋರ ವಿಚಾರದಲ್ಲಿ ಇದೇ ರೀತಿ ನಡ್ಕೊಳ್ಬೇಕಾಗತ್ತೆ. ಕನ್ನಡಿಗರ ರಕ್ಷಣೆ ಮತ್ತು ಇನ್ನಿತರ ವ್ಯವಸ್ಥೆಗಳಿಗಾಗಿ ಅಧಿಕಾರಿಗಳನ್ನ ತಂಡವನ್ನು ಅಲ್ಲಿಗೆ ಕಾಶ್ಮೀರಕ್ಕೆ ಕಳಿಸ್ಕೊಟ್ರು. ಕಾಶ್ಮೀರಕ್ಕೆ ಹೋಗಿರುವಂಥ ನಲವತ್ತಕ್ಕೂ ಅಧಿಕ ಕನ್ನಡಿಗರನ್ನ ಒಂದು ಸ್ಪೆಷಲ್ ಫ್ಲೈಟ್ಗಳನ್ನು ಮಾಡಿ ಸುರಕ್ಷಿತವಾಗಿ ಕರ್ಕೊಂಬನ್ನಿ ಅಂತ ಹೇಳಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಕೂಡ ಅವರನ್ನು ಕಳಿಸ್ಕೊಟ್ಟಿದ್ದಾರೆ. ಅವರು ಸಹ Pahalgam ಕಡೆಗೆ ಹೋಗಿದ್ರು. ಇವರ ಪರಿಶ್ರಮಕ್ಕೆ ನಾವೊಂದು ಥ್ಯಾಂಕ್ಸನ್ನು ಹೇಳಲೇಬೇಕು. ಅಸ್ ಆ ಒಂದು ಮಟ್ಟಕ್ಕೆ ಇವರೊಂದು ಪರಿಶ್ರಮ ಕಾಣುತ್ತೆ ನಮಗಿಲ್ಲಿ. ಮತ್ತೆ ಸಿದ್ದರಾಮಯ್ಯ ಅವರು ಒಂದು ಗಟ್ಟಿಯಾಗಿ ಒಂದು ಮಾತನ್ನ ಒತ್ತಿ ಹೇಳಿದ್ದಾರೆ. ಇಷ್ಟು ದೊಡ್ಡ ಮಟ್ಟದ ಕೃತ್ಯ ನಡೆಯುವಂತಹ ಮಾಹಿತಿ ಮೊದಲೇ ತಿಳಿಯದಿರುವಂಥದ್ದು ಕೇಂದ್ರ ಸರ್ಕಾರದ ಗುಪ್ತಚರ ಇಲಾಖೆಯ ವೈಫಲ್ಯ. ಈ ಹಿಂದೆ ನಡೆದಂತಹ ಪುಲ್ವಾಮಾ ಘಟನೆ ಏನಿದೆ ಅದರಲ್ಲೂ ಸಹ ಗುಪ್ತಚರ ಮಾಹಿತಿ ವೈಫಲ್ಯ ಕಾಣ್ತಾ ಇತ್ತು. ಈಗಲೂ ಸಹ ಅದೇ ಮಾದರಿಯ ಘಟನೆ ರಿಪೀಟ್ ಆಗಿದೆ ಅಂತ ಮಾತನಾಡಿದ್ದಾರೆ. ಮೀಡಿಯಾಗಳು ಸಹ ಈ ಆ್ಯಂಗಲ್ನಲ್ಲಿ ಮಾತೇ ಆಡ್ತಿಲ್ಲ. ಈ ರೀತಿ ಏನಾದರೂ ಮಾತನಾಡಿದರೆ ಒಂದು ಅವರ ಮಾತಿಗೆ ಒಂದು ತೂಕ ಮತ್ತು ಘನತೆ ಇರ್ತಿತ್ತು. ಇನ್ನು ಜಮ್ಮು ಕಾಶ್ಮೀರದ Pahalgam ಭಯೋತ್ಪಾದಕ ದಾಳಿ ಗುಪ್ತಚರ ವೈಫಲ್ಯದ ಪರಿಣಾಮವಾಗಿದೆ ಅಂತ ಹೇಳಿ ಅಸಾದುದ್ದೀನ್ ಓವೈಸಿ ಅವರು ಆರೋಪವನ್ನು ಮಾಡಿದ್ರು. ಉರಿ ಮತ್ತು ಪುಲ್ವಾಮಾದಲ್ಲಿ ನಡೆದಂತಹ ಇದೇ ರೀತಿಯ ಘಟನೆಗಳಿಗಿಂತ ಈ ಒಂದು ದಾಳಿ ಏನಿದೆ ಇದು ಹೆಚ್ಚು ಅಪಾಯಕಾರಿ ಮತ್ತು ಖಂಡನೀಯ ಅಂತ ಮಾತನಾಡಿದರು. ಮೋದಿ ಸರ್ಕಾರ ಇದರ ಹೊಣೆಯನ್ನು ಹೊರಬೇಕು ಅಂತಲೂ ಕೂಡ ಒತ್ತಿ ಹೇಳಿದರು. ಇನ್ನು ಇಲ್ಲಿ ಮೃತಪಟ್ಟವರಿಗೆ ಸಂತಾಪ ಸೂಚಿಸೋಕೆ ಅಂತ ಬಂದಂತಹ ಅಮಿತ್ ಶಾ ಅವರು ರೆಡ್ ಕಾರ್ಪೆಟ್ ಮೇಲೆ ನಡ್ಕೊಂಡು ಬಂದು ಬಲಿಪಶುಗಳ ಕುಟುಂಬಗಳಿಗೆ ಸಾಂತ್ವನವನ್ನು ಹೇಳಿದ್ದಾರೆ. ಜೊತೆಗೆ ಈ ಹೇಯ ಕೃತ್ಯ ಮಾಡಿದಂಥವ್ರಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ, ಅವರೆಲ್ಲ ನ್ಯಾಯದ ಮುಂದೆ ತಲೆ ಬಾಗಲೇಬೇಕು ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಈ ಭಯಾನಕ ದಾಳಿಯ ಅಪರಾಧಿಗಳನ್ನು ಶಿಕ್ಷಿಸಲು ಭದ್ರತಾ ಪಡೆಗಳು ಕಾರ್ಯೋನ್ಮುಖವಾಗಿವೆ. ಇನ್ನು ಕೆಲವೇ ದಿನಗಳಲ್ಲಿ ನಿಮ್ಮ ಕಣ್ಣೀರಿಗೆ ನ್ಯಾಯ ಒದಗಿಸಲಾಗುವುದು ಅಂತೇಳಿ ಸಂತ್ರಸ್ತರ ಮುಂದೆ ಭರವಸೆಯನ್ನು ಕೊಟ್ಟಿದ್ದಾರೆ. ಇಲ್ಲೊಂದು ವಿಚಾರವನ್ನು ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ. ಪುಲ್ವಾಮಾ ದಾಳಿಯಲ್ಲಿ ಮೃತರಾದಂತಹ ಸಿ ಆರ್ ಪಿ ಎಫ್ ಸೈನಿಕರ ಪತ್ನಿಯರು ಇದೇ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡ್ತಾರೆ. ತಮ್ಮ ಕುಟುಂಬದವರಿಗೆ ಮತ್ತು ಮಕ್ಕಳಿಗೆ ಸಹಾನುಭೂತಿಯ ಆಧಾರದ ಮೇಲೆ ಸರ್ಕಾರಿ ಉದ್ಯೋಗ ಸಿಗುವಂತೆ ಮಾಡಿ ಅಂತೇಳಿ ಒತ್ತಾಯವನ್ನು ಮಾಡ್ತಾರೆ. ಪುಲ್ವಾಮಾ ಅಟ್ಯಾಕ್ ಆಗಿದ್ದು ಯಾವಾಗ? ಹದಿನಾಲ್ಕು ಫೆಬ್ರವರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಅಲ್ಲಿ ಮೃತಪಟ್ಟಂತಹ ಸೈನಿಕರ ಹೆಂಡತಿಯರು ಪ್ರತಿಭಟನೆ ಮಾಡಿದ್ದು ಇಪ್ಪತ್ತೆಂಟು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ಮೂರು. ನಾಲ್ಕು ವರ್ಷ ಆಯಿತು. ಪುಲ್ವಾಮಾ ಕೇಸ್ ಏನಾಗಿದೆ? ದೊಡ್ಡದಾದ ಪ್ರಶ್ನೆಯೊಂದು ಏನಿದೆ ಅದು ಮೋದಿಯ ಹಣೆ ಮೇಲೆ ಕೂತಿದೆ ಅಷ್ಟೇ. ಇದರಿಂದ ಬೇರೆ ಯಾವ ವಿಚಾರವೂ ಕೂಡ ಜನರ ತನಕ ತಲುಪಲೇ ಇಲ್ಲ. ಇಲ್ಲಿ ತನಕ ವಿಡಿಯೋ ನೋಡಿದಿರಿ ಅಂದರೆ ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಿದೆ ಅಂತ ಭಾವಿಸ್ತೀವಿ. ದಯವಿಟ್ಟು ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Back to the topic. Pahalgam ದಾಳಿಗೆ ದೇಶದಲ್ಲಿ ಮಾತ್ರವಲ್ಲದೆ ವಿದೇಶಗಳಿಂದ ಕೂಡ ಒಂದು ಪ್ರತಿಕ್ರಿಯೆಗಳು ಬರ್ತಿದ್ದಾವೆ. ಅಮೆರಿಕ ಅಧ್ಯಕ್ಷ ಆದಂತಹ ಡೊನಾಲ್ಡ್ ಟ್ರಂಪ್ ಅವರು ಈ ಒಂದು ಭಯೋತ್ಪಾದಕ ದಾಳಿಯನ್ನು ಖಂಡಿಸಿದ್ದಾರೆ. ಇಂಡಿಯಾದ ಜೊತೆ ನಾವಿದ್ದೀವಿ ಅಂತ ಹೇಳಿದ್ದಾರೆ. ಜೊತೆಗೆ ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರು ಸಹ ಈ ಒಂದು ಭಯೋತ್ಪಾದಕ ದಾಳಿಯನ್ನು ಖಂಡಿಸಿದ್ದಾರೆ. ಅವರು ಸಹ ನಮ್ಮ ಜೊತೆ ನಿಲ್ಲೋದಾಗಿ ಅವರು ಸಹ ಮಾತನಾಡಿದ್ದಾರೆ. ಇತ್ತ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಕೂಡ ಈ ಒಂದು ಭಯೋತ್ಪಾದಕ ದಾಳಿಯನ್ನು ಖಂಡಿಸಿ ಭಯೋತ್ಪಾದನೆಯ ವಿರುದ್ಧದ ಹೋರಾಟದಲ್ಲಿ ಭಾರತಕ್ಕೆ ಇಸ್ರೇಲ್ ಬೆಂಬಲವಾಗಿ ನಿಲ್ಲತ್ತೆ ಅಂತ ಹೇಳಿದ್ದಾರೆ. ಜೊತೆಗೆ ಇರ್ಫಾನ್ ಪಠಾಣ್, ವೀರೇಂದ್ರ ಸೆಹ್ವಾಗ್, ಗೌತಮ್ ಗಂಭೀರ್, ಕೆ ಎಲ್ ರಾಹುಲ್ ಅವರು ಕೂಡ ಈ ಒಂದು ಘಟನೆಯನ್ನು ಖಂಡಿಸಿ ಅವರು ಸಹ ತಮ್ಮ ಎಕ್ಸ್ ಖಾತೆಗಳಲ್ಲಿ ಪೋಸ್ಟ್ಗಳನ್ನು ಮಾಡಿದ್ದಾರೆ. ಈ ಸಂಜಯ್ ರಾವತ್ ನಂದೊಂದಿರಲಿ ಅನ್ನೋ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಭಯೋತ್ಪಾದಕ ದಾಳಿಗೆ ಬಿಜೆಪಿಯ ದ್ವೇಷ ರಾಜಕಾರಣವೇ ಕಾರಣ ಅಂತೇಳಿ ಆತ ಮಾತನಾಡಿದ್ದಾರೆ. ಜೊತೆಗೆ ಬಿಹಾರದಲ್ಲಿ ಎಲೆಕ್ಷನ್ ಇದೆ, ಅದಕ್ಕೆ ಹಿಂಗೆಲ್ಲ ಆಗ್ತಿದೆ ಅಂತಲೂ ಮಾತನಾಡಿದ್ದಾರೆ. ಬಿಜೆಪಿಯ ದ್ವೇಷ ರಾಜಕಾರಣದ ಬಗ್ಗೆ ಆಮೇಲೆ ಮಾತನಾಡಬಹುದು. ಇಲ್ಲಿ ಸೆಕ್ಯೂರಿಟಿ ಫೇಲ್ಯೂರ್ ಬಗ್ಗೆ ಮಾತನಾಡ್ರಪ್ಪ ಅಂದ್ರೆ ಇವರು ರಾಜಕೀಯ ಭಾಷಣಗಳನ್ನು ಮಾಡ್ತಾ ಬರ್ತಿದ್ದಾರೆ. ಇನ್ನು ಜಮ್ಮು ಕಾಶ್ಮೀರದ ಈ ಕ್ರೂರ ದಾಳಿಯಲ್ಲಿ ಪಾಕ್ ಕೈವಾಡ ಇದೆ ಅನ್ನೋ ಆರೋಪವನ್ನು ಪಾಕಿಸ್ತಾನ ನಿರಾಕರಣೆ ಮಾಡಿದೆ. ಈ ಈ ಬಗ್ಗೆ ಒಂದು ಖಾಸಗಿ ಚಾನಲ್ನಲ್ಲಿ ವಿಡಿಯೋ ಸಂದರ್ಶನವನ್ನು ನೀಡಿರುವಂಥ ಪಾಕಿಸ್ತಾನದ ರಕ್ಷಣಾ ಸಚಿವ ಖವಾಜಾ ಆಸಿಫ್ ಅನ್ನುವರು ಈ ಒಂದು ಆರೋಪವನ್ನು ನಿರಾಕರಿಸಿದ್ದಾರೆ. ಇದೇನು ಹೊಸದೇನಲ್ಲ, ನಾವೇ ಮಾಡಿದ್ದು ಅಂತ ಯಾರು ತಾನೇ ಒಪ್ಕೊಳ್ತಾರೆ, ನಾವಲ್ಲ ನಾವಲ್ಲ ಅಂತಲೇ ಹೇಳಬೇಕು. ಈತನು ಅದನ್ನೇ ಮಾಡ್ಕೊಂಡು ಬಂದಿದ್ದಾನೆ. ಇದರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕಾಗಿರುವಂಥದ್ದು ನಾವು, ಅವರಲ್ಲ. ಪಾಕಿಸ್ತಾನವನ್ನು ಎಲ್ಲಿಡಬೇಕೋ ಅಲ್ಲಿ ಇಟ್ಟಿದ್ರೆ ಚಂದ. ಹೋಗಿ ಬಿರಿಯಾನಿ ತಿಂದು ಬಂದು ಮೇ ತುಜೆ ತೂ ಮುಜೆ ಅಂತಂದರೆ ಇಂಥವೆಲ್ಲ ನಡೀತಾನೆ ಇರ್ತವೆ, ಇವುಗಳನ್ನು ಅನುಭವಿಸ್ತಾನೆ ಇರಬೇಕಾಗತ್ತೆ. ಸ್ನೇಹಿತರೆ, ಜಮ್ಮು ಕಾಶ್ಮೀರದಲ್ಲಿ ಎರಡು ಸಾವಿರದ ಹದಿನಾಲ್ಕರಿಂದ ನಿನ್ನೆಯವರೆಗೆ ಮೂವತ್ತಾರಕ್ಕಿಂತ ಹೆಚ್ಚಿನ ಭಯೋತ್ಪಾದನಾ ದಾಳಿಗಳೇನಿದ್ದಾವೆ ಅವು ನಡೆದಿದ್ದಾವೆ. ಇದರಲ್ಲಿ ಇನ್ನೂರ ಎಪ್ಪತ್ತಕ್ಕಿಂತಲೂ ಹೆಚ್ಚಿನ ಜನರು ಸಾವನ್ನು ಅಪ್ಪಿದ್ದಾರೆ. ಯಾರು ಜವಾಬ್ದಾರರು ಇದಕ್ಕೆಲ್ಲ? ಈ ಪ್ರಶ್ನೆ ಕೇಳಬೇಕು ಬೇಡವಾ? ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದ ಮೇಲೆ ಜಮ್ಮು ಕಾಶ್ಮೀರದಲ್ಲಿ ಕನ್ಯಾಕುಮಾರಿಯಿಂದ ಒಬ್ಬ ವ್ಯಕ್ತಿ ಹೋಗಿ ಅಲ್ಲೊಂದು ಆಪಲ್ ಗಿಡವನ್ನು ಬೆಳಿಬೋದು ಅಂತ ಬೊಗಳಿದವರು ಈಗೆಲ್ಲ ಎಲ್ಲಿ ಹೋಗಿದ್ದಾರೆ ಅಂತ. ಆಗಸ್ಟ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಒಂದು ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ತೆಗೆದರು. ಅಲ್ಲಿಂದ ಇಲ್ಲಿ ತನಕ ಎಷ್ಟು ಜನ ಅಲ್ಲಿಗೆ ಹೋಗಿ ಆಪಲ್ ಬೆಳೆದಿದ್ದೀರಿ? ಮೋದಿ ಗೌರ್ಮೆಂಟ್ ಏನು ಹೇಳಿದ್ರು ಕುರಿಗಳ ಥರ ತಲೆ ಅಲ್ಲಾಡ್ಸೋದು ಬಿಟ್ಟರೆ ನಾವು ಇನ್ನೇನಾದರೂ ಬೇರೆದು ಮಾಡಿದ್ದೀವಾ? ನಾವು ಕೇಳಲೇಬೇಕಿರುವಂಥ ಒಂದಷ್ಟು ಪ್ರಶ್ನೆಗಳ ಲೀಸ್ಟ್ ಇದೆ. ನೀವು ನಿಜವಾದ ಭಾರತೀಯರೇ ಆದರೆ ಈ ಒಂದು ಪ್ರಶ್ನೆಗಳನ್ನು ಕೇಳ್ತಾನೆ ಇರಿ. ಗುಂಡಿಗೆ ಗಟ್ಟಿ ಇರುವಂಥ ಜನ ಯಾರಾದರೂ ಉತ್ತರಿಸ್ತಾರಾ ನೋಡೋಣ. ಇಷ್ಟು ಸೆಕ್ಯೂರಿಟಿ ಮಧ್ಯೆ ಈ ಉಗ್ರರು ಒಳಗಡೆ ಬಂದಿದ್ದಾದರೂ ಹೇಗೆ? ಈ ಘಟನೆ ಬಗ್ಗೆ ಮೊದಲೇ ಸೂಚನೆ ಇದ್ದರೂ ಕೂಡ ಸರ್ಕಾರ ಅಥವಾ ಅಧಿಕಾರಿಗಳು ಏನು ಮಾಡ್ತಾ ಇದ್ರು? ಈ ಉಗ್ರರು ಏಯ್ಟಿ ಪರ್ಸೆಂಟ್ ಮುಸ್ಲಿಂ ಜನ ಇರುವಂಥ Pahalgam ಪ್ರದೇಶವನ್ನೇ ಯಾಕೆ ಆಯ್ಕೆ ಮಾಡಿಕೊಂಡ್ರು? ಹಿಂದೂಗಳನ್ನು ಹುಡುಕಿ ಹುಡುಕಿ ಕೊಂದರು ಅನ್ನೋದು ಈಗ ಎಲ್ಲ ಕಡೆ ವೈರಲ್ ಆಗ್ತಿದೆ. ಬಟ್ ಇಲ್ಲಿ ಒಂದು ಸಣ್ಣ ಲಾಜಿಕ್ ಏನಪ್ಪ ಅಂದರೆ, ಈ ಪ್ರದೇಶ ನಿಂತಿರೋದೇ ಟೂರಿಸಮ್ನಿಂದ. ಈ ರೀತಿ ಹಿಂದೂಗಳನ್ನೇ ಟಾರ್ಗೆಟ್ ಆಗೋದಾದರೆ, ಹಿಂದೂಗಳೇ ಟಾರ್ಗೆಟ್ ಆಗೋದಾದರೆ ಇದರ ಮೇಜರ್ ಹೊಡೆತ ಬೀಳೋದು ಅಲ್ಲಿನ ಮುಸ್ಲಿಮರಿಗೆ ಅಲ್ವಾ? ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾದಂಥ ಅಜಿತ್ ದೋವಲ್ ಕಾ ಆತನ ಒಂದು ಕಾರ್ಯಕ್ಷಮತೆ ಬಗ್ಗೆ ಪ್ರಶ್ನೆ ಹೇಳ್ತಾನೆ ಇದೆ. ಬಿ ಜೆ ಪಿ ಮಾತ್ರ ಎಂಬತ್ತು ವರ್ಷದ ದೋವಲ್ರನ್ನ ಈ ಒಂದು ಪ್ರಮುಖ ಹುದ್ದೆಯಲ್ಲಿ ಮುಂದುವರಿಸ್ತಾ ಇರೋದು ಯಾಕೆ? ನೂರಾರು ಜನ ಪ್ರವಾಸಿಗರು ಇರುವಂಥ ಸೆನ್ಸಿಟಿವ್ ಜಾಗದಲ್ಲಿ ಸೆಕ್ಯೂರಿಟಿ ಯಾಕೆ ಇರಲಿಲ್ಲ? ನೂರು ಮೀಟರ್ಗೆ ಒಬ್ಬರಂತೆ ಇರ್ತಿದ್ದಂತಹ ಮಿಲಿಟರಿ ಈ ಘಟನೆ ಆದಮೇಲೆ ಅರ್ಧ ಗಂಟೆಗೆ ಬಂದರು ಅಂದರೆ ಅವರನ್ನೆಲ್ಲ ಎಲ್ಲಿ ನಿಯೋಜನೆ ಮಾಡಲಾಗಿತ್ತು, ನಿಯೋಜಿಸಲಾಗಿತ್ತು? Pahalgam ಏರಿಯಾವನ್ನು ಕಂಟ್ರೋಲಲ್ಲಿ ಇಟ್ಕೊಂಡಿದ್ದಂಥ ಕಮಾಂಡರ್ಸ್ ಅಧಿಕಾರಿಗಳನ್ನು ಕೆಲಸದಿಂದ ಅಮಾನತು ಮಾಡಿದ್ರಾ ಇಲ್ವಾ? ಈ ಅಧಿಕಾರಿಗಳಿಂದ ಕೇಂದ್ರ ಸರ್ಕಾರ ಹೇಳಿಕೆಗಳನ್ನು ಪಡ್ಕೊಂಡಿದೆಯಾ ಇಲ್ವಾ? ನಮ್ಮ ಮೆಟ್ರೋದಲ್ಲೇ ಟೈಟ್ ಸೆಕ್ಯೂರಿಟಿ ಇರುತ್ತೆ, ಅಂಥದ್ರಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಸೆಕ್ಯೂರಿಟಿಯನ್ನು ಇಷ್ಟು ಫ್ರೀ ಮಾಡಿಬಿಡ್ತಾ ಸರ್ಕಾರ? ಹೀಗೆ ಪ್ರಶ್ನೆಗಳು ಹೂಮಾಲೆ ಥರ ಉದ್ದಕ್ಕೆ ಸಾಕ್ತಾನೆ ಇರುತ್ತೆ. ಬಟ್ ಉತ್ತರಿಸೋಕೆ ಮೋದಿ ಕೂಡ ಸಿದ್ರಿಲ್ಲ, ಅಮಿತ್ ಶಾ ಅವರು ಕೂಡ ಸಿದ್ರಿಲ್ಲ, ರಾಜನಾಥ್ ಸಿಂಗ್ ಅವರು ಅನ್ಫಿಟ್, ಹಾಗಾಗಿ ಅವರನ್ನು ಪ್ರಶ್ನೆ ಕೇಳುವಂತಲೇ ಇಲ್ಲ. ಇಲ್ಲಿ ಹಿಂದೂ ಮುಸ್ಲಿಂ ಅಂತ ಮಾತಾಡೋ ಜನ ಒಂದು ಸಾರಿ ಏನಾದರೂ ಇದು ಭದ್ರತೆ ವೈಫಲ್ಯ, ಇಂಟೆಲಿಜೆನ್ಸ್ ವೈಫಲ್ಯ, ಫೇಲ್ಯೂರ್ ಅಂತ ಮಾತನಾಡ್ರಪ್ಪ.
ಈ ಅಲ್ಲಿ ಮುಸ್ಲಿಂ ಜನ ಪ್ರತಿಭಟನೆಗಳನ್ನು ಮಾಡ್ತಿದ್ದಾರೆ. ಅಲ್ಲಿನ ಮುಸ್ಲಿಂ ಆಟೋ ಡ್ರೈವರ್ಗಳು ಫ್ರೀಯಾಗಿ ಏರ್ಪೋರ್ಟ್ ತನಕ, ರೈಲ್ವೆ ಸ್ಟೇಷನ್ ತನಕ ಟೂರಿಸ್ಟ್ಗಳನ್ನು ಡ್ರಾಪ್ ಮಾಡ್ತಿದ್ದಾರೆ. ಟೂರಿಸ್ಟ್ಗಳನ್ನು ಕಾಪಾಡೋದಕ್ಕೆ ಅಂತ ಹೋಗಿ ಒಬ್ಬ ಮುಸ್ಲಿಂ ತನ್ನ ಪ್ರಾಣವನ್ನೇ ಕಳ್ಕೊಂಡಿದ್ದಾನೆ. ಒಟ್ಟಿನಲ್ಲಿ ಅಲ್ಲಿನ ಜನರ ರಕ್ಷಣೆ ಕೇಂದ್ರದ ಕರ್ತವ್ಯ ಆಗಿತ್ತು. ಇದಕ್ಕೆಲ್ಲ ಕೇಂದ್ರ ಸರ್ಕಾರವೇ ಉತ್ತರದಾಯಿ. ಅಲ್ಲಿನ ಸಿ ಎಂ ಏನು ಮಾಡ್ತಾ ಇದ್ದಾರೆ ಅನ್ನುವಂಥ ಚೈಲ್ಡ್ ಪ್ರಶ್ನೆಗಳನ್ನು ದಯವಿಟ್ಟು ದೂರ ಇಡಿ. ಇದು ಯೂನಿಯನ್ ಟೆರಿಟರಿ, ಅಂದರೆ ಕೇಂದ್ರ ಸರ್ಕಾರದ ಅಧೀನದಲ್ಲಿರುವಂಥ ಪ್ರದೇಶ. ಅಲ್ಲಿನ ಜವಾಬ್ದಾರಿ ಕೇಂದ್ರ ಸರ್ಕಾರದ್ದು. ನೀವೆಲ್ಲ ಪ್ರಶ್ನೆ ಕೇಳಬೇಕಾದವ್ರನ್ನ ಕೇಳದೆ ಮುಸ್ಲಿಮರಿಗೆಲ್ಲ ಉತ್ತರ ನೀಡಿ ಅಂಥೇಳಿ ಒಂದು ಸಮುದಾಯವನ್ನು ಹೊಣೆ ಮಾಡೋದು ಮೂರ್ಖತನ ಅಷ್ಟೇ. ಇಂಥ ಘಟನೆಗಳು ಮತ್ತೆ ಮತ್ತೆ ಆಗ್ತಿರುವಂಥದ್ದು ಕೇಂದ್ರ ಸರ್ಕಾರದ ಭದ್ರತಾ ಲೋಪಕ್ಕೆ ಇದೊಂದು ಸಾಕ್ಷಿ ಅಂತಲೇ ಹೇಳ್ಬೋದು. ಹಿಂದೂ ಮುಸ್ಲಿಂ ದ್ವೇಷ ಭಾಷಣಗಳನ್ನು ಬಿಗಿಯೋದು ಬಿಟ್ಟು ಮನುಷ್ಯರಾಗಿ ಯೋಚನೆ ಮಾಡೋಣ. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಸಹ ಮರಿಬೇಡಿ.